ಚಿಂತನ: ಧೈರ್ಯಂ ಸರ್ವತ್ರ ಸಾಧನಂ. ಹಲವಾರು ವರ್ಷಗಳ ಹಿಂದೆ ಒಂದು ಹಳ್ಳಿಯಲ್ಲಿ ಒಬ್ಬ ಬಾಲಕ ನರೇಂದ್ರ ಇರುತ್ತಾನೆ. ಬಾಲಕ ನರೇಂದ್ರ ಒಮ್ಮೆ ಹೀಗೆ ಕಾಶಿಯ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಒಮ್ಮೆ ಒಂದು ಮಂಗ ಆ ಬಾಲಕ ನರೇಂದ್ರನನ್ನು ಅಟ್ಟಿಸಿಕೊಂಡು ಬರುತ್ತೆ. ಅಟ್ಟಿಸಿಕೊಂಡು ಬಂದಂತಹ ಆ ಕೋತಿಯನ್ನು ಕಂಡು ಹೆದರಿದಂತಹ ನರೇಂದ್ರ ಹೆದರಿಕೊಂಡು ಜೀವ ಭಯದಿಂದ ಓಡಲಿಕ್ಕೆ ಪ್ರಾರಂಭ ಮಾಡುತ್ತಾನೆ. ಓಡ್ತಾನೆ, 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 ಹೀಗೆ ತುಂಬ ದೂರ ಓಡ್ತಾನೆ. ಪ್ರಾರಂಭದಲ್ಲಿ ಕೇವಲ ಒಂದೇ ಒಂದು ಕೋತಿ ಇರುತ್ತೆ. ನಂತರ ಆ ಒಂದು ಕೋತಿ ಒಂದು ಕೋತಿಯ ಹಿಂಡಾಗುತ್ತೆ. ಆ ಒಂದು ಕೋತಿಯ ಹಿಂಡು ಆ ಬಾಲಕ ನರೇಂದ್ರನನ್ನು ಅಟ್ಟಿಸಿಕೊಂಡು ಬರ್ತಾ ಇರುತ್ತೆ. ಓಡಿ ಓಡಿ ತುಂಬ ಸುಸ್ತಾಗುತ್ತೆ ಬಾಲಕ ನರೇಂದ್ರನಿಗೆ. ಆಗ ಅದೇ ದಾರಿಯಲ್ಲಿ ಒಬ್ಬ ಸನ್ಯಾಸಿ ಬರುತ್ತಾನೆ. ಆಗ ಸನ್ಯಾಸಿ ಓಡಿ ಬರುತ್ತಿರುವ ಬಾಲಕ ನರೇಂದ್ರನನ್ನು ಕೇಳ್ತಾರೆ, ಯಾಕೆ ನೀನು ಓಡಿ ಹೋಗ್ತಾ ಇದ್ದೀಯಾ? ಆಗ ಬಾಲಕ ನರೇಂದ್ರ ಹೇಳ್ತಾನೆ, ಕೋತಿಯ ಹಿಂಡು ನನ್ನನ್ನು ಅಟ್ಟಿಸಿಕೊಂಡು ಬರ್ತಾ ಇದೆ ಎಂದು. ಆಗ ಸನ್ಯಾಸಿ, ಎಲ್ಲಿ ತನಕ ಹೆದರಿಕೊಂಡು ಓಡಿ ಹೋಗ್ತೀಯಾ? ಅವು ನೀನು ಎಲ್ಲಿ ಹೋದರೂ ಅವು ನಿನ್ನನ್ನು ಅಟ್ಟಿಸಿಕೊಂಡು ಬಂದರೆ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ನರೇಂದ್ರ, ಹೌದಲ್ವಾ, ಹಾಗಾದರೆ ನಾನು ಇವಾಗ ಏನು ಮಾಡಬೇಕು ಎಂದು ಕೇಳಿದಾಗ ಆ ಬಾಲಕ ನರೇಂದ್ರನಿಗೆ ಹೇಳ್ತಾರೆ, ನೋಡು ನರೇಂದ್ರ, ಯಾವುದೇ ಕಾರಣಕ್ಕೂ ನೀನು ಓಡಬೇಡ. ಬರ್ತಾ ಇರುವಂತಹ ಕೋತಿಗಳನ್ನು ಎದುರಿಸಿ ಒಮ್ಮೆ ದಿಟ್ಟಿಸಿ ನೋಡು. ಆಗ ಆ ಕೋತಿಗಳು ತಾನಾಗೇ ಹೋಗುತ್ತವೆ ಅಂತ ಹೇಳ್ತಾರೆ. ಅವರು ಹೇಳಿದ ಹಾಗೆ ಓಡ್ತಾ ಇದ್ದಂತಹ ಬಾಲಕ ನರೇಂದ್ರ ನಿಲ್ಲುತ್ತಾನೆ. ಅಟ್ಟಿಸಿಕೊಂಡು ಬರ್ತಾ ಇದ್ದಂತಹ ಎಲ್ಲ ಕೋತಿಗಳನ್ನು ಎದುರಿಸಿ ಒಮ್ಮೆ ದಿಟ್ಟಿಸಿ ನೋಡ್ತಾನೆ ಆ ಬಾಲಕ ನರೇಂದ್ರ. ಆ ಕೋತಿಗಳನ್ನು ನೋಡ್ತಾ ಇದ್ದಂತಹ ಧೈರ್ಯದ ದಿಟ್ಟದ ನೋಟದಿಂದ ಓಡಿಸಿಕೊಂಡು ಬರ್ತಾ ಇದ್ದಂತಹ ಆ ಎಲ್ಲ ಕೋತಿಗಳಿಗೆ ಹೆದರಿಕೆಯಾಗಿ ಅವು ಮರಳಿ ಹೋಗ್ತಾವು. ಸ್ನೇಹಿತರೆ, ಈ ಒಂದು ಘಟನೆಯನ್ನು ಸ್ವಾಮಿ ವಿವೇಕಾನಂದರು ಮುಂದಿನ ದಿನಗಳಲ್ಲಿ ತುಂಬ ಸಲ ಹೇಳಿ, ಈ ಘಟನೆಯಿಂದ ನಾನು ತುಂಬ ಒಂದು ದೊಡ್ಡ ಪಾಠವನ್ನು ಕಲಿತೆ ಅಂತ ಯುವ ಜನತೆಗೆ ಹೇಳ್ತಾ ಇರುತ್ತಾರೆ. ಜೀವನದಲ್ಲಿ ಸಮಸ್ಯೆಗಳು ಎಲ್ಲರಿಗೂ ಬರುತ್ತಾ ಇರುತ್ತವೆ. ಆದರೆ ಬಂದಂತಹ ಎಲ್ಲ ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸಲಿಕ್ಕೆ ಯಾರು ಕಲಿತಾರೋ ಅವರು ಜೀವನದಲ್ಲಿ ಖಂಡಿತವಾಗಲೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಎನ್ನುವಂತಹ ಸಂದೇಶವನ್ನು ಸ್ವಾಮಿ ವಿವೇಕಾನಂದರು ಈ ಒಂದು ಸಮಾಜಕ್ಕೆ ಕೊಟ್ಟಿದ್ದಾರೆ. ಧನ್ಯವಾದಗಳು.